ಗೊತ್ತೇನು?
ಹ್ಞೂ ರೀ.
ದಿವಸ ಹುಟ್ಟಿದ ಕೂಸಿಗೆ ಜಟ್ಟಿಗೆ ಹಣೆ ಬರ ಬರಕ್ಕೆ ಹೋಗಿರ್ತಾಳೆ.
ಹ್ಞೂ ರೀ.
ಹೋಗಿರ್ತಾಳೆ. ತಾಯಿ ತಾಯಿ ಮಗಳು ಒಂದೇ ಹಾಸಿಗೆ ಮಕ್ಕೊಂಡಿರ್ತಾರೆ.
ಹ್ಞೂ.
ರಾತ್ರಿ ಎಚ್ಚರಾಗತ್ತೆ ಹುಡುಗಿ ಮಗಳಿಗೆ.
ಹ್ಞೂ. ಹ್ಞೂ ರೀ.
ನಮ್ಮವ್ವ ಇಷ್ಟೊತ್ತಿನಾಗ ಎಲ್ಲಿ ಹೋಗಿರ್ಬೋದು,
ಹ್ಞೂ.
ಹಣೆ ಬರ ಬರಕ್ಕೆ ಹೋಗಿರ್ತಾಳೆ ಆಕೆ.
ಹ್ಞೂ.
ಅಂದ ಆ ಹುಡುಗಿ ಏನು ವಿಚಾರ ಮಾಡ್ತು ಗೊತ್ತಾ?
ಹ್ಞೂ.
ನಮ್ಮವ್ವ ಎಲ್ಲೋ ಸುಮಾರು ಕೆಲಸ ಮಾಡ್ಯಾಳ,
ಹ್ಞೂ.
ಇವತ್ತು ನಾನು ಚಟಕ್ಕೆ ಹೋಗ್ತಾಳೆ ಆಕೆ, ಬರಲಿ ಇವತ್ತು ಕೇಳೇ ಬಿಡ್ತೀನಿ ಅಂತ ಎದ್ದು ಕುಂತು ಬಿಡ್ತಾಳೆ.
ಹ್ಞೂ. ಹ್ಞೂ. ಹ್ಞೂ.
ಎದ್ದು ಕುಂತ ಕೂಡಲೇ ಹಣೆ ಬರ ಬರೆದು ಬರ್ತಾಳೆ. ಎಲ್ಲಿಗೆ ಹೋಗಿದ್ವಿ ಅಂತಾಳೆ.
ಹ್ಞೂ.
ನಾ ಎಲ್ಲರೂ ಯಾಕೆ ಹೋಗೋಲ್ಲ ಅಂತ ತೊಗೊಂಡು ಏನು ಮಾಡ್ತೀನಿ, ಸಣ್ಣಗೆ ಸುಮ್ಮ ಮಕ್ಕೋ
ಹ್ಞೂ.
ಯಾವ್ದು ಹೇಳಾಕಬೇಕು ಬೇಡ, ಅದನ್ನು ತೊಗೊಂಡು ಏನು ಮಾಡ್ತೀನಿ ಸುಮ್ಮ ಮಕ್ಕೋ. ಏ ಎಲ್ಲಿ ಹೋಗಿ ಹೇಳಾಕಬೇಕು
ಹ್ಞೂ.
ಅಂತ ಹಠ ಹಿಡ್ದಾಳ. ಇಷ್ಟು ಹಠ ಪಡ್ತಾಳೆ ಕೇಳ್ಕೊಂಡು ಆಕೆ ಅಂದ ಏನವ ಹುಟ್ಟಿದ ಕೂಸಿಗೆ ಹಣೆ ಬರ ಬರಕ್ಕೆ ಹೋಗಿರ್ತಾಳೆ. ಹಣೆ ಬರ ಬರಕ್ಕೆ ನಾನೇ ನಾನೇ ಬರ್ತೀನಿ, ಏನು ಬರೀತೀನಿ ಬ್ರಹ್ಮ ಏನು ಹೇಳ್ತಾನೆ ನಾನು ಬರ್ತೀನಿ. ಹಾಗಾದ್ರೆ ನನ್ನ ಹಣೆ ಬರ ಏನೋ ಬರ್ದೆ ನಾನೇ ಬರ್ತಾನೆ, ಏನು ಬರ್ದೆ ಅಂತ ತೊಗೊಂಡು ಏನು ಮಾಡ್ತೀನಿ, ಸಣ್ಣ ಬಿಡೋಲ್ಲ ಅದನ್ನೇ ತೊಗೊಂಡು ಏನು ಮಾಡ್ತೀನಿ ಹೇಳಕ್ಕೆ ಬೇಕು.
ಹ್ಞೂ.
ನಮಗೂ ಮರ್ತು ಹೋಗೈತೆ,
ಹ್ಞೂ.
ನಾನೇ ಬರ್ದೇನೆ, ಏನು ಬರ್ತೀಯ ಏನು ಬರ್ದೆ ಅದ ಬ್ರಹ್ಮ ಏನು ಹೇಳಿದ್ದು ಏನು ಬರ್ದೆ ನಾನು ಬರ್ದೆ. ಅದು ಬರ್ದಾಗ ಇನ್ನೇನು ದ್ಯಾಸ ಐತಿಲ್ಲ, ದ್ಯಾಸ ಐತಿ ಏನು ಹರಿಯ ರೋಗ ಕುರಿಗಾಡ್ಬೇಕು, ಅಂಬಿಗೆ ರೋಗ ಬಸರಾಗ್ಬೇಕು, ಮಗನ ಲಗ್ನ ಆಗ್ಬೇಕಂತ ಬರ್ತೀನಿ ನೋಡಮ್ಮ. ಹರಿಯ ರೋಗ ಕುರಿಗಾಡ್ಬೇಕು, ಅಂಬಿಗೆ ರೋಗ ಬಸರಾಗ್ಬೇಕು, ಮಗನ ಲಗ್ನ ಆಗ್ಬೇಕಂತ ಬರ್ತೀನಿ ನೋಡಮ್ಮ
ಹ್ಞೂ.
ಅಂತ ದ್ಯಾಸ ಇಟ್ಕೊಂಡಿರ. ಅದು ನೋಡಿ ಒಂದು ನಾಲ್ಕು ದಿವ್ಸ ಬಿಟ್ಲ, ಬ್ಯಾಸ್ಗೆ ಬಿಸಿಲು ಹಿಂಗೆ ಬಂದ್ರೆ ಅಂದಾಳ ಮೋನ್ ನೋಡ್ಬೇಕಂತ ಹೇಳ್ಕೊಂಡು ಊರು ಬಿಟ್ಟು ಹೊಂಟ್ಲು. ಊರು ಬಿಟ್ಟು ಹೊಂಟ್ಲು. ಮುಂಜಾನೆ ಹನ್ನೆರಡುವರೆ ಒಂದರ ಸುಮಾರು ಇಲ್ಲಿದ್ದ ಕಾಡಿಗಳ ತನಕ ಹೋದ್ಲು. ನೀರು ಅಡಿಕೆ ಆಗ್ಬಿಟ್ಟು ಭಯಂಕರ ನೀರು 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 ಬಾಯಿ ಬಾಯಿ ಮಾತಾಡಕ್ಕೆ ಬರ್ದಂಗೆ ಅತ್ತಾಗತ್ತಾಗ ಹೋದ್ವಿ.
ಹ್ಞೂ.
ಒಬ್ಬ ಮುದುಕ ಬೇವಿನ ದಾಳಿಗೆ ಇಂಥದ್ದೊಂದು ಬಿಂದಿಗೆ ಇಟ್ಕೊಂಡು ಅದ್ರ ಮೇಲೆ ಒಂದು ಕಾಲು ಅಂತ ಕಾಲು ದಬ್ಬಾಕಿ ಹಸರು ಪಸರು ಬೀಳಬಾರ್ದು ಅಂತ ಕಾಪಾಡಿದ್ದ.
ಹ್ಞೂ.
ಅದು ಬಿಂದಿ ಕಾಣ್ತದೆ ಹೋದ್ಲು. ಪಟ್ ಅಂತೇಳಿ ಮಲ್ಕೊಂಡು ಅವ್ನು ಎಬ್ಬಸ್ಬಾರ್ದು ಅಂತೇಳಿ ಆ ಕಲ್ಲು ತೆಗೆದಿಟ್ಟು ಕಟ್ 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 ನೀರು ಕುಡ್ದ್ಬಿಟ್ಲು.
ಮತ್ತೆ ಆಗಿದ್ದ ಕಲ್ಲು ಹಂಗೆ ಇಡಕ್ಕಂತ ಹೋದ, ಟಕ್ ಅಂತ ಸಪ್ಪಳ ಆತವು. ಆ ಸಪ್ಪಳಕ್ಕೆ ಎದ್ದವ.
ಹ್ಞೂ.
ಎದ್ದು ನೋಡಿದ, ಯವ್ವ ನೀವು ಯಾವ ಮಂದಿ ಯವ್ವ, ನಾವು ಹೇಳಿ ಕೇಳಿ ಹೊಲೆಯರು, ನಮ್ಮ ನೀರು ಕುಡ್ದಲ್ಲ ಯವ್ವ, ಕುಡಿಗೆಟ್ಟಿಲ್ಲ, ಇಲ್ಲೇ ತಳಗಿದ್ದು ತೋರ್ಸಂತ ತೋರಿಸ್ತೀನಿ ಆ ನೀರು ಅಂದ್ಲು.
ಹ್ಞೂ. ಹ್ಞೂ. ಹ್ಞೂ.
ಅವಾಗ ಜಾಸ್ತಿ ಆತಾವ ಹೊಲೆದವು ಕುಡಿಗಟ್ಟಿನ ಅಂದಿದ್ದು ನಮ್ಮವ್ವ. ಆಗಂದ್ರು ಇಲ್ಲ ಮತ್ತೆ ನಡೀತಾ ನಡೀತಾ ಅಂದ್ಲು. ಏನು ಮಾಡೋದು?
ಹೌದು.
ಮತ್ತೆ ಅತ್ತಾಗ ಏನು ಮಾಡಿದ್ ಗೊತ್ತ, ಬಿಟ್ಲಲ್ಲ, ಬಿಟ್ಟಾಗ ಹೊಂಟು ದಂಡದ ಕಡೆ.
ಹ್ಞೂ. ಹ್ಞೂ.
ಈ ಹೊತ್ತಿಗೆ ಹೋದ ಹೋಗತ್ತಿಗೆ ಅವ ಅಂಬಿಗರ ನಾವು ತೊಗೊಂಡು ಇಟ್ಟು ಅಷ್ಟು ದೂರ ಹೋಗಿ ಹೊಳೆಯಾಗ ಹಿಂದಕ್ಕೆ ತೊಗೊಂಬರಯಪ್ಪ, ನಾನು ಬರ್ತೀನಿ ನಾನು ಬರ್ತೀನಿ ನಾವು.
ಹ್ಞೂ. ಹ್ಞೂ.
ಅವ ನೋಡಿಲ್ಲ, ಹುಡುಗಿ ಬಂಗಾರ ಅಂತ ಹುಡುಗಿಯಲ್ಲ, ಮುಂದೆ ಕಾಲು ಹಿಂದೆ ಕೇಳೋಲ್ಲ ಮತ್ತು
ಹ್ಞೂ.
ಮುಂದೆ ಕಾಲು ಹಿಂದೆ ಕೇಳೋದಲ್ಲ ಅವು. ಇವ್ರು ಇಳಿಸ್ಬೇಕಾದ್ರೆ ಹೊಳ್ಳಿ ಬರ್ತೇನೆ ನನ್ನ ಲಘು ಬಾರಯಪ್ಪ,
ಐತಿ ಆದ್ರೆ ಹಾಕಿಲ್ಲ ಇನ್ನ.
ಲಘು ಬಾರಯಪ್ಪ ಅಂತ ಬಂದ ಕೂಡಲೇ
ಏ, ಅದು ಜನರಲ್ ಅದಾರ, ಇನ್ನ ತಗೊಳಂಗಿಲ್ಲ ಅಂತ ಅವ್ರು.
ಫೋಟೋ ತೆಗ್ದಾರ ನಿಂದಾಗ ಅದೆಲ್ಲ ಮಾತಪ್ಪ.
ಯಾರ್ದು ಅಲ್ಲಿ ಬೇಕಾದವ್ರು ತೊಕ್ಕೋತಾರೆ, ಬ್ಯಾಡದವ್ರು ಒಯ್ತೀವಿ ಅಂತಾರೆ.
ವಿಡಿಯೋ ಮಾಡ್ಕೊಂಡಾರ.
ಅಲ್ಲಿ ಬೇಕಾದವ್ರು ತೊಕ್ಕೋತಾರೆ, ಬ್ಯಾಡದವ್ರು ಹೊಡಿತೀವಿ ಅಂತಾರೆ.
ಹಾಂ,
ಹಾಂ, ಹೇಳ್ರಿ.
ಇವ್ರು ಇಳಿಸಿ ಬರ್ತೀನಿ ಅಂತಾನೆ, ಇಳಿಸಿ ಬರ್ತೀನಿ ಅಂತ ಇಳಿಸ್ಯಾರ ಲಘು ಬಾರಯಪ್ಪ ಅಂತ.
ಹ್ಞೂ.
ಹೊಳ್ಳಿ ಬರ್ತಾರೆ, ಯಾರು ಇರೋದಿಲ್ಲ ಮಂದಿ, ಭಾಳ ಹೊತ್ತು ಮುಳುಗಿರ್ತೈತೆ.
ಹ್ಞೂ.
ವಿಡಿಯೋ ಮಾಡ್ಕೊಂಡ ಹೊಡಿಯಕತ್ತಾರ.
ನೀರಾಗ ನಾವು ತೊಗೊಂಡು ಹೋಗ್ಕಾನ, ನಡವಳಿ ಹೋಗಿ ನಿಲ್ಲಿಸಿ ಬಿಡ್ತಾನೆ ನಾವು.
ಹ್ಞೂ. ಹ್ಞೂ.
ಏನು ಲಘು ದಾಟ್ತೇಯಪ್ಪ ಅಂತ ಹೋಗ್ಬ ಅಂತ, ಇವತ್ತು ಇಲ್ಲೇ ಇರ್ಬೇಕಂತ.
ಹ್ಞೂ.
ಇಲ್ಲೇ ಇದ್ರೆ ನೀರ ಹೊಯ್ಕೊಂತೀನಿ ನೋಡಂತಾಳೆ, ಹೊಯ್ಕೊಂಡ್ರೆ ನೀರು ಹಾಕೋಗಿಂತೀನಿ ನೋಡಂತಾನೆ.
ಹಾಂ.
ನಡುಗಡ್ಡೆ ಅಲ್ಲ, ಯಾರು ಇರ್ತಾರೆ ಅಲ್ಲಿ?
ನಡುಗಡ್ಡೆ ಮತ್ತು.
ಏ ಶ್ರೇಯಾ,
ಅನಿವಾರ್ಯ ಅಲ್ಲೇ ಉಳ್ದು ಬಿಡ್ತಾನೆ.
ಈಕಿ ಈಕಿಗೆ ಒಂದಿಟ್ಟು ಜೋಕಾಲಿ ಬಿಡಲ್ಲ.
ಮತ್ತೆ ರಾತ್ರಿ ಇಳಿಸಿಬಿಡ್ತಾನೆ,
ಹ್ಞೂ.
ಮುಂಜಾನೆ ದಾಟಿಸ್ಬಿಡ್ತಾನೆ.
ಹ್ಞೂ.
ಹೊಳೆ ದಂಡಿಗೆ ಹೋಗಿ ಆಚೆ ತಗಡೆ ತಂಗಡಿಗೆ ಐತಲ್ಲ ಊರು, ತಂಗಡಿ ಅಂತ ಊರಾಗ ಹೋಗಿ ದಂಡಿಗೆ ಬಿಟ್ಬಿಡ್ತಾನೆ, ಹೋಗಿಬಿಡ್ತಾನೆ.
ಹ್ಞೂ.
ಅಲ್ಲಿ ಯಾರೂ ಇಲ್ಲ,
ಹ್ಞೂ.
ಇಲ್ಲಿ ಯಾರೋ ಒಂದು ಕೂಲಿ ಕೊಟ್ಟರೆ ಮಾಡ್ಕೊಂಡು ತಿಂತೇನಂತ. ಈಗ ಬ ಈಗ ಆಳು ಸಿಗೋಲ್ವಲ್ಲ, ಈಗ ಆಳು ಸಿಗೋದಿಲ್ಲ.
ಹ್ಞೂ. ಹ್ಞೂ.
ಒಬ್ಬ ದೊಡ್ಡ ಸಾವ್ಕಾರ ಆತು, ಆಳು ಸಿಕ್ಕರೆ ಸಾಕಂತ ಇದೊಂದು ಕೋಳಿ ಇರುತ್ತೆ. ನಮ್ಮ ಬಂಕ್ದಾಗ ಒಂದು ಕೋಳಿ ಐತಿ, ಒಂದೆರಡು ಸಾಮಾನು ಕೊಡ್ತೇನೆ, ಒಂದೆರಡು ತಾಟು ತಂಬಿಗೆ ಕೊಡ್ತೀನಿ, ಅನ್ನ ಸಾರು ಮಾಡ್ಕೊಂಡು ನೋಡಿ ನಮ್ಮ ಹೊಲಕ್ಕೆ ರಗಸ್ಬಾರ್ದು ನೋಡು ಅಂತಾನೆ.
ಹ್ಞೂ. ಹ್ಞೂ.
ಆಟ ಮಾಡಿದ್ರೆ ಉಪಕಾರ ಆಗತ್ತೆ ಅಪ್ಪ ಅಂತ.
ಹ್ಞೂ.
ಇದ್ರಾಗ ಅಡುಗೆ ಮಾಡ್ಕೋತ ಹೋಗ್ತಾಳೆ.
ಅದು
ಅವ್ರ ಹೊರಗೆ ದಾಗಕ್ಕೆ ದಿವಸ ಇಪ್ಪತ್ತು ನಲ್ಕು ಮಂದಿ ಕೂಲಿಯವ್ರು ಬರ್ತಿರ್ತಾರೆ.
ಎಲ್ಲಿ
ಹ್ಞೂ.
ಅವ್ರು ಕೂಡಿ ಇಷ್ಟು ದಾಗಕ್ಕೆ ಹೋಗ್ತಾಳೆ.
ಹ್ಞೂ.
ದಾಗಕ್ಕೆ ಹೋಗತ್ತಿಗೆ ಅಲ್ಲಿ ಒಂದು ದಿವ್ಸ ಕುಂದಿರ್ತಾಳಲ್ಲ,
ಅಲ್ಲ, ಸಂಚಾರದ ನೀನು ಹಿಡಿದು.
ಹ್ಞೂ.
ದೇವ್ರ ಕಲ್ಯಾಣ ಮಾಡಿಬಿಡ್ತಾನೆ ಆಟ್ಕ.
ಹ್ಞೂ.
ಅದು ಅಯ್ಯಯ್ಯೋ, ಮಂದಿ ಹಿಂದೆ ಮುಂದೆ
ಆದ್ರೂ ಒಬ್ಬ ಒಬ್ಬನ ಇಟ್ಕೊಂಡ್ಬಿಡ್ಬೇಕಲ್ಲ.
ಹ್ಞೂ.
ಹಂಗ ಇರ್ಬೇಕು.
ಎಲ್ಲಿದ್ದ ಬಂತ ಏನಿದು, ಸಾವ್ಕಾರ ಮನೆ ಕೊಟ್ಟಾನ, ಸಾವ್ಕಾರನ ಮಾಡ್ಯಾನ ಅಂತ ಒಬ್ಬಾಕೆ
ಹ್ಞೂ.
ಊರಾಗಿದ್ರೆ ದಡ್ಡರು
ಏ ಸಾವ್ಕಾರ ಅಂತವಲ್ಲ, ಸಾವ್ಕಾರ ಮಗ ಮಾಡ್ಯಾನ. ಏ ಮಗ ಏನು ಬಿಡ, ಮಗ ಸಂಬಾಯ್ತದು.
ಅಜ್ಜ ಸಪ್ರಸ್ಗೆ ಫೋನ್ ಹಚ್ಚಾರ ನೋಡು.
ಆಳ್ ಮಗ ಬೇರೆ ಕೆದಾರ. ಹಾಂ ಹಾಂ, ಆಳ್ ಮಗ ಮಾಡಿದ್ದ.
ಅಜ್ಜ ಸಪ್ರಸ್ಗೆ ಫೋನ್ ಹಚ್ಚಾರ.
ಹಾಂ ಹಾಂ, ತೊಗೊಂಬಾ.
ಬಂದೈತಿ ಏನು? ಬಂದ್ ಮಾಡಂದ ಅದನ್ನ.